ಮಾತಾಡ
ಫ್ರೆಂಡ್ಸ್, ನಾವು ಫಸ್ಟ್ ಟೈಮ್ ವಿಮಾನದಾಗ ಕುಂತೀವಿ.
ಅಂಜಿಕ್ ಬರಾಕತ್ತೈತಿ.
ಭಯಂಕರ ಸಂಕಟ ಆಗತೈತಿ.
ಎದಕ್ರ ಬಂದೆ ಅನ್ನಂಗಾಯ್ತು.
ಅಂಜಿಕೆ ಗಿಂಜಿಕೆ ಏನೂ ಇಲ್ಲ. ಈ ಒಣ ಬಾಯಿ ಇಟ್ಕೊಂಡು ಬೆಂಗಳೂರಿಗೆ ಹೋಗಕ್ ಆಗೋಲ್ದು ನನಗೆ. ಫಸ್ಟ್ ಟೈಮ್ ಬಾಯಿ ಮಿಸ್ಟೇಕ್ ಆಗಿ ಬಂದ್ಬಿಟ್ಟೆ. ಸೊಂಡಿ ನೋಡು ಹ್ಯಾಂಗೀಗ.
ಇನ್ನೇನ್ ಇನ್ನೇನ್ ಬರ್ತೀರ ಈ flight ಗೆ?
ಇನ್ನೊಮ್ಮೆ flight ಅಲ್ಲ.
ಹಾ, ಹಿಮಾಲ ಹಿಮಾಲ ಎಲ್ಲ ಕೊಟ್ರ ಹಿಮಾಲ ಸಿಗಾಕತ್ರ.
ಹಾ, ಅದೊಂದು ಅನುಕೂಲ ಮಾಡಿಕೊಟ್ರೆ ಬೆಸ್ಟ್ ಆಗುತ್ತೆ.
ರೂಲ್ ಜಾರಿ ಮಾಡ್ರಿ ಗೌರ್ಮೆಂಟ್ಕ.
ನಮಸ್ಕಾರ, ನಾವು ಇವತ್ತು ಎಲ್ಲಿಗೆ ಹೊಂಟೇವು ಅಂತಂದ್ರೆ ಈಶಾ ಫೌಂಡೇಶನ್. ಅದು ಯಾವ ಊರಪ್ಪ ಅಂದ್ರೆ ತಮಿಳ್ನಾಡಿಗರು koyambattur ಗೆ ಹೊಂಟೀವಿ. ಯಾಕಂದ್ರೆ ಅವ್ರ ಕಡೆಯಿಂದ ನಮ್ಗೆ ಇನ್ವಿಟೇಷನ್ ಬಂದಿತ್ತು. ಬರ್ರಿಪ್ಪ ಸ್ವಲ್ಪ ನೋಡ್ಕೋರಿ ಯಾವ್ಯಾವ ಥರ ನಡೀತೈತಿ ಇಲ್ಲಿ ಫಂಕ್ಷನ್ಸ್ ಎಲ್ಲ ಅಂತೇಳಿ. ಹೋದ ತಕ್ಷಣ ನಮಗೆ ಮಸ್ತ್ ನಾಷ್ಟ ಕೊಟ್ಟರು. ಇಡ್ಲಿ, ವಡ, ಎರಡು ಥರ ಚಟ್ನಿ, ಹಾಗೆ ಫ್ರೂಟ್ಸ್ ಕೊಟ್ಟರು. ಮಸ್ತ್ ಎಂಜಾಯ್ ಮಾಡಿದ್ವಿ. ಅದೊಂಥರ ಟೇಸ್ಟೇ ಬೇರೆ ಇತ್ತು. ಅದು ಮುಗಿದ ತಕ್ಷಣ ಮಸ್ತ್ ಹಂಗೆ ಆಟ ಆಡಿಸಿದ್ರು. ಎಲ್ಲರೂ ಆಟ ಆಡಿದ್ವಿ. ಇದೇನೋ ಫ್ರೀ ಬೀಜ್ ಫ್ರೀ ಬೀಜ್ ಅಂತಾರೆ, ನಮಗೆ ಗೊತ್ತಿಲ್ಲ. ನಾವು ಆಡಿದ್ದು ಸಾಲಿ ಒಳಗೆ ರಿಂಗ್ ಹೋಗಿದ್ದು, ನಾವು ರಿಂಗ್ ಹೋಗಿದ್ರೆ ಅವ್ರು ಕ್ಯಾಚ್ ಹಿಡ್ದೈತ್ಲ. ಅದ ಇದೇನೋ ತಾಟ್ಗತೆ ಐತಿ, ಅದನ್ನು ಹೋಗೋದು ಕ್ಯಾಚ್ ಹಿಡ್ದು ಅಂತೇಳಿ. ನಾ ಕ್ಯಾಚ್ ಹಿಡಲಿಲ್ಲ, ಹೋಗಿದ್ದು ಮಾತ್ರ ಭಾರಿ. ಅದು ಮುಗಿದ ತಕ್ಷಣ ಸ್ಟಾರ್ಟ್ ಆಯ್ತು ನೋಡ್ರಿ ಡಾನ್ಸ್. ಏನು ಮ್ಯೂಸಿಕ್ ಗೊತ್ತಾ, ಇವರ ಸ್ವಂತ ಅಂದ್ರೆ ಲೈವ್ ಆಗಿನ ವಾದ್ಯಗಳನ್ನು ಬಾರಿಸ್ತಾರೆ. ಅದು ಬೇರೆ ಲೆವೆಲಿಗೆ ಇರುತ್ತೆ. ಯಾರಿಗೆ ಡ್ಯಾನ್ಸ್ ಬರೋಂಗಿಲ್ಲ ಅವ್ರ ಸತ ಆ ಮ್ಯೂಸಿಕ್ ಕೇಳಿದ ತಕ್ಷಣ ಈಸಿಯಾಗಿ ಡ್ಯಾನ್ಸ್ ಮಾಡ್ತಾರೆ, ಅನಾಹುತ ಸ್ಟೆಪ್ ಹಾಕ್ತಾರೆ. ಹಂಗೆ ಲೈವ್ ಒಳಗೆ ಮ್ಯೂಸಿಕ್ ಇತ್ತು, ಎಲ್ಲರೂ ಡ್ಯಾನ್ಸ್ ಮಾಡಿದ್ದೀವಿ, ಯಾರೂ ಖಾಲಿ ಕುಂತಿದ್ದಿಲ್ಲ. ಸಖತ್ ಇಷ್ಟ ಆಯ್ತು ನಮ್ಗೆ. ಮ್ಯೂಸಿಕ ಹಂಗಿತ್ತದ, ಯಾಕಂದ್ರೆ ಅದೊಂಥರ ಹೊಸ ಬೀಟ್, ನಾವು ಕೇಳಿರೋಕೆ ಸಾಧ್ಯ ಇಲ್ಲ ಆ ಥರ. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ದೀವಿ. ನಮ್ಮ ಕಿರಣ ಪ್ರಿಯಾ ಅವರು ಒಟ್ಟು ಡ್ಯಾನ್ಸ್ ಮಾಡೋದಂದ್ರೆ ಡ್ಯಾನ್ಸ್ ಮಾಡೋದು ಅಷ್ಟೇ ನಮ್ಮ ಕೆಲಸ ಆಗಿತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೆವಿ ಎಂಜಾಯ್ ಮಾಡಿದ್ದೀವಿ. ಅದು ಮುಗಿಸ್ಕೊಂಡು ರಾತ್ರಿನ aadiyogi ಒಂದು ಲೇಸರ್ ಶೋ ಇತ್ತು, ಅದನ್ನು ನೋಡೋಕೆ ಎರಡು ಕಣ್ಣು ಸಾಲದು. ಯಾಕಂದ್ರೆ ಈಶಾ ಫೌಂಡೇಶನಿಂದ ಇದೊಂದು ಲೇಸರ್ ಶೋ ನಡೀತೈತಿ. ಈಶಾ ಅಂದ್ರೆ ಪ್ರತಿಯೊಂದೂ ಜೀವಿ ಹೆಂಗೆ ಹುಡುತಿ ಅನ್ನೋದ್ರಿಂದ ಹಿಡ್ಕೊಂಡು ಅರ್ಧನಾರೀಶ್ವರನ ಬಗ್ಗೆ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾರೆ ಅಲ್ಲಿ. ಭಾಳ ಭಾಳ ಚಂದ ಇರುತ್ತೆ. ಅಲ್ಲೇ ಏನು ಲಿಂಗ ದರ್ಶನ ಆತು. ಆ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ರಾತ್ರಿ ಇಷ್ಟು ಜನ ಕೂಡಿದ್ರು ಆ ಲೇಸರ್ ಶೋ ನೋಡೋಕೆ. ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದರು, ಅಷ್ಟು ಕ್ರೌಡ್ ಇತ್ತು. ಯಾಕಂದ್ರೆ ಅದೊಂದು ಮಜಾನ ಬೇರೆ. ಅದೆಲ್ಲ ಮುಗಿಸ್ಕೊಂಡು ರಾತ್ರಿ ಮಲ್ಕೊಂಡು ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಕರ್ಕೊಂಡು ಹೋದ್ರು ನೋಡ್ರಿ. ಸೂರ್ಯಕುಂಡ ಅಂತಾರೆ ಇದಕ್ಕೆ. ಇದು ಅಲ್ಲೇ ಈಶಾ ಫೌಂಡೇಶನ್ ಒಳಗೆ koyambattur ಒಳಗೆ ಐತಿ. ಇದು ಮ್ಯಾನ್ ಮೇಡ್ ಅಂತಾರಲ್ಲ, ಇವರ ಮಾಡಿದ್ದದು. ಮ್ಯಾಗಿನ ನೀರು ಬೀಳ್ತೈತಿ. ಇದ್ರಾಗ ರೂಲ್ಸ್ ಏನಪ್ಪ ಅಂತಂದ್ರೆ ಮೊದಲ ಸ್ನಾನ ಮಾಡಿ ಅವರೇ ಬಟ್ಟೆ ಕೊಡ್ತಾರೆ, ಅದನ್ನು ಹಾಕೊಂಡು ಈ ನೀರೊಳಗೆ ಹೋಗ್ಬೇಕು. ಮೂರು ಲಿಂಗ ದರ್ಶನ ಮಾಡಿ ಅದನ್ನು ಮುಗಿಸ್ಕೊಂಡು ಮತ್ತೆ ನಾಷ್ಟಾಕ್ಕೆ ಬಂದ್ವಿ. ಆ ನಾಷ್ಟ ಹೆಂಗಿತ್ತಪ್ಪ ಅಂದ್ರೆ ಅಲ್ಟಿಮೇಟ್. ಯಾವ ಥರ ನಾಷ್ಟ ಅಂತಂದ್ರೆ ಅಲ್ಲಿ ಉಳ್ಳಾಗಡ್ಡಿ ಯೂಸ್ ಮಾಡೋಂಗಿಲ್ಲ, ಮೆಣ್ಸಿನ್ಕಾಯಿ ಯೂಸ್ ಮಾಡೋಂಗಿಲ್ಲ, ಸ್ಪೈಸಿ ಕಡಿಮೆ ಇರ್ತೈತಿ, ಆದರೂ ಒಳ್ಳೆ ಟೇಸ್ಟ್ ಇರ್ತೈತಿ. ಅದನ್ನು ನೋಡ್ಬೋದು ನೀವು.
ಹನ್ನೊಂದ್ ಸಲ ಹನ್ನೊಂದ್.
ಇವು ನಾಲ್ಕು ಸಲ ಮಾಡಿ ತಿಂದ್ಬಿಡ್ತಾರೆ.
ಒಂದ್ ಆರು ಡೋಕ್ಲಾ ತಿಂದ್ ಕೂತಾನ್ರಿ. ಆಲ್ಮೋಸ್ಟ್ ಒಂದ್ ಎಂಟ್ ಇಡ್ಲಿ ತಿಂದಂಗ ಆರು ಡೋಕ್ಲಾ ಅಂದ್ರ.
ಅಲ್ಲ, ಹನ್ ಹನ್ನೊಂದು ಸಲ ನಮ್ದು ಒಳಗೆ.
ಅಲ್ಲ ಅಲ್ಲ, ಆರು ಡೋಕ್ಲಾ is equals to ಎಂಟ್ ಇಡ್ಲಿ ಅಂತ ಹೇಳಿದ್ನಿ.
ಅಲ್ಲ, ನಮ್ಮ ಮಿಷನ್ ಹೆವಿ ಐತಿ ಒಳಗ.
ಹಾ, ಮ್ಯಾಲ್ ನಾಲ್ಕು ಕೊಡಾರಿ, ಅದನ್ ಅದ್ರ ಮ್ಯಾಲ ಒಂದ್ ಆ್ಯಪಲ್.
ಯಾಕ್ರಿ ಮೇಡಮ್? ಅಲ್ಲ, ನಮ್ಮ ಮಿಷಿನ್ ಹೆವಿ ಐತಿ ಒಳಗೆ, ಜನ್ರಿ ಇದು ಎಲ್ಲ ಕರಗಸತಿ.
ಹಾ, ಜನ್ ಜನ್ರೇಟರ್ ದೊಡ್ಡದು ಕುಂದ್ರಸ್ಯಾರ.
ಹ್ಮ್.
ನೋಡ್ರಲ್ಲ, ಅವ್ರ ಬೈಕರ್ ಅಕ್ಕ ಹೇಳತ್ತಾರ ಕೇಳ್ರಲ್ಲಿ.
ಅಲ್ಲಿ ಶಿಫ್ಟ್ ಮಾಡ್ಯಾರ. ಹ್ಮ್.
ತಿಂದ್ ತಿಂದ ನೋಡ್ರಿ, ಅದನ್ ಬಿಟ್ಟು ತಮ್ ತಾ ತಾಟ್ ಸ್ವಚ್ಛ ಕಾಣ್ಲಿ ಅಂತೇಳಿ ಮೆಣಸಿನ್ಕಾಯಿ ನಂದ್ರ ಒಗದಾರ ಹರಿಸಿ ಹರಿಸಿ. ಮಾಡುದ್ ಮಾಡಂದ್ರ ಏನ್ ಏನ್ ಸಾವ್ಕಾರ ನಡ್ರಿ.
ಅದಕ್ಕೆ ಕಿರ್ರಿ ಸವಾ ನೀವು ನಿಮ್ಮ ಸವಾಸನ ಬೇಡ ಅಂತ ಇಲ್ಲಿ ಬಂದ್ ಕೂತಾನ ನೋಡ ಬದ್ರ. ಎಷ್ಟ್ ತಿಂದ್ಯಪ್ಪ ನೀ? ಡೋಲಕ್ ಎಷ್ಟ್ ತಿಂದೆ?
ನಾ ನಾಲ್ಕು ಇಡ್ಲಿ, ಎರಡು ವಡ,
ಹ್ಮ್. ಹೆಂಗ್ ಇಡ್ಲಿ ಹೆಂಗಿತ್ತು?
ಇಡ್ಲಿ ಅರ್ಧ ಕಿಲೋ.
ಅದು ಮುಗಿದ ತಕ್ಷಣ ಎಲ್ಲಿಗೆ ಬಂದೆವಪ್ಪ, ನರ್ಸರಿಗೆ ಬಂದೀವಿ. ಅಲ್ಲಿ ಮಣ್ಣನ್ನು ಹೇಗೆ ಹೆಂಗೆ ಕಾಪಾಡ್ಕೋಬೇಕು, ಆಮೇಲೆ ಸಸಿಗಳನ್ನ ಹೆಂಗೆ ನೆಡಬೇಕು, ಆಮೇಲೆ ಯಾವ ಸಸಿ ನೆಟ್ರೆ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ, ನೀರನ್ನು ಹಿಡಿದು ಇಟ್ಕೊಳ್ತೈತಿ ಅಂಥವೆಲ್ಲ ಮಾಹಿತಿಯನ್ನು ಇವ್ರು ಕೊಟ್ಟರು. ಹಂಗೆ ನಮ್ಮ ಕಡೆಯಿಂದನ ಎರಡೆರಡು ಸಸಿ ಅಲ್ಲಿಂದ ಕಿತ್ಕೊಳ್ಳೋದು. ಅದಕ್ಕೆ ಏನಂತಾರಪ್ಪ ಅವ್ರು, ಏನೋ ಒಂದು ವರ್ಡ್ ಅಂದ್ರೆ ಬೇಬಿ ನರ್ಸರಿ ಅಂತಾರೆ.
ಪರ್ಮಿಷನ್ ತಗೊಂಡೆ.
ಅಂದ್ರೆ ಇಲ್ಲಿ ಬೀಜ ನಟ್ಟು ನಾವು ಹುಟ್ಸಿದ ನಂತರ ನೆಕ್ಸ್ಟ್ ಸ್ಟೆಪ್ ಮಣ್ಣು ತುಂಬಿದ್ದು ಒಂದು ಪ್ಲಾಸ್ಟಿಕ್ ಒಳಗೆ ಅದನ್ನ ನಾವು ನಡ್ಬೇಕು ಹೋಗಿ.
ಇಲ್ಲ ಅಲ್ಲ, ಇವ್ ಮಾಪ್ ಮಾಡ್ಯಾರ.
ಅದಕ್ಕಿಂತ ಮುಂಚೆ ಅದು ಪ್ಯಾಕೆಟ್ ಒಳಗೆ ಮಣ್ಣು ತುಂಬೋದೆಲ್ಲ ಹೇಳ್ಕೊಟ್ರು.
ಹಾ, ತುಂಬ್ಕೊಂಡ್ ನಮ್ಮ ಊರಿಗೆ ನೀರು ಇದು ನೀರ್ ಅಂತ ನೋಡ ಮಣ್ಣು ಏನ ಯಾರು
ಓ ಇಲ್ಲಿ ಹಾಕದ ಶಾನ್ಯಾಕಿ.
ಕಲ್ಲ ಕಲ್ಲ ಮ್ಯಾಗ ಅದ್ರ ಮ್ಯಾಗ ಇಟ್ಟು ಹಾಕ.
ಅದ್ರ ಮ್ಯಾಲ್ ಕೂತಿನ, ಅದ್ರ ಮ್ಯಾಲ್ ಕೂತಿನ
ಶಬಾಷ್. ಅದ್ರ ಮ್ಯಾಗ ಕೊಟ್ರಿ ಅದನ್ನ.
ಅಂದ್ರ ಮುನ್ ಹುಟ್ಟದ ಯಾಕ?
ಅದು ಮುಗಿದ ತಕ್ಷಣ ಇಂಗ್ಲೀಷ್ನಾಗ ಏನೇನು ಹೇಳ್ತಿದ್ರು, ಇಂಗ್ಲೀಷ್ ನಮಗೆ ಗೊತ್ತಿಲ್ಲ, ನಮ್ಗೆ ಅಷ್ಟೊಂದು ಇಂಗ್ಲೀಷ್ ಬರೋಂಗಿಲ್ಲ. ಅರ್ಧಂಬರ್ಧ ಅರ್ಥ ಆಗುತ್ತೆ, ಅರ್ಧಂಬರ್ಧ ಮಾತಾಡ್ತೀವಿ, ಮ್ಯಾನೇಜಬಲ್. ಇಲ್ಲೇನು ಮಾಡಿದ್ರಪ್ಪ ಅಂತಂದ್ರೆ ಮಣ್ಣನ್ನು ಕೈಯಾಗ ಹಿಡ್ಕೊಂಡು ಧ್ಯಾನ ಮಾಡಿಸೋದು. ಅಂದ್ರೆ ಈ ಮಣ್ಣಿನಿಂದನೇ ನಮ್ಮ ಜೀವನ ಇರೋದು. ಯಾಕಂದ್ರೆ ಪ್ರತಿಯೊಂದು ಬೆಳೆದಾಗಲಿ ಮಣ್ಣಿನಿಂದನೇ, ಆ ಮಣ್ಣಿನ ಜೊತೆ ನಾವು ಕನೆಕ್ಟ್ ಆಗಲಿ ಅಂತೇಳಿ ಆ ಮಣ್ಣನ್ನು ಎರಡು ಕೈ ಹಿಡ್ಕೊಂಡು ಧ್ಯಾನ ಕುಂಡ್ರಿಸಿದ್ರು.
Is just a piece of earth. You're just a small outcrop of this earth. Right now you're an outcrop who branches around.
sadguru ಅವರ ವಾಯ್ಸ್ ಆಗಲಿ ಅಥವಾ ಅಲ್ಲೊಂದು ಮ್ಯೂಸಿಕ್ ಬರುತ್ತೆ, ಆ ಮ್ಯೂಸಿಕ್ ಆಗಲಿ ನಮ್ಮ ಮನಸ್ಸನ್ನು ಅತಿ ಶಾಂತಗೊಳಿಸ್ತೆ.
After some time,
ಯಾಕಂದ್ರೆ ಮಣ್ಣಿನ ಜೊತೆನ ಕೂಡಿರ್ಬೇಕು ಅನ್ನೋದನ್ನು ಇಲ್ಲಿ ಹೇಳ್ಕೊಡ್ತಾರೆ. ಮತ್ತು ಇನ್ ಫ್ಯೂಚರ್ ಬರೋ ಜನ್ರೇಷನ್ನಿಗೆ ಈ ಮಣ್ಣನ್ನು ಫಲವತ್ತಾಗಿ ಹೆಂಗೆ ಉಳಿಸ್ಬೇಕು ಅಂಥದನ್ನೆಲ್ಲ ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿನ ಹೇಳಿಕೊಟ್ರು. ನಾವು ಏನು ತಪ್ಪು ಮಾಡಕತ್ತೀವಿ ಅರ್ಥ ಆತು. ಮೇನ್ ಥಿಂಗ್ ಏನಪ್ಪ ಅಂತಂದ್ರೆ ಈ ಮಣ್ಣನ್ನು ಕಾಪಾಡ್ಕೊಳ್ಳೋದು ನಮ್ಮ ಕೈಯಾಗೈತಿ.
ಇಲ್ಲೇನು ಮಾಡಿದ್ರಪ್ಪ ಅಂತಂದ್ರೆ ನಾವು yoga ಮಾಡೋದ್ರಿಂದ ಏನೇನು ಉಪಯೋಗ ಐತಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರು.
ಇದ
ಅದಾದ ನಂತರ ಭಿಕ್ಷಾ ಹಾಲಿಗೆ ಬಂದ್ವಿ.
ಮಾತಾಡೋಂಗಿಲ್ಲ.
ಇಲ್ಲೇನಪ್ಪ ಅಂತಂದ್ರೆ ವ್ಯವಸ್ಥಿತವಾಗಿ ಆಲ್ರೆಡಿ ತಾಟ್ಗಳನ್ನ ಇಟ್ಟಿರ್ತಾರೆ. ಆಮೇಲೆ ಅಲ್ಲಿ ವಾಲಂಟಿಯರ್ಸ್ ಇರ್ತಾರೆ ನಮಗೆಲ್ಲ ಬಡ್ಸಾಕ. ಅಲ್ಲಿ ಯಾರೂ ಮಾತಾಡಬಾರ್ದು, ಅಷ್ಟೊಂದು ಸೈಲೆನ್ಸ್ ಇರ್ತೈತಿ. ಪ್ರತಿಯೊಬ್ಬರು ನಮಸ್ಕಾರ ಅಂತ ಈ ಥರ welcome ಮಾಡ್ತಾರೆ. ಪ್ರತಿಯೊಬ್ಬರ ಮುಖದಾಗೂ ಮಂದಹಾಸ ಇರ್ತೈತಿ. ಯಾರೂ ಡಲ್ಲಾಗಿ ಅಥವಾ ಒಣಗಿದ ಮುಖದ ಗತಿ ಯಾರೂ ಇರಂಗಿಲ್ಲ. ಅಷ್ಟೊಂದು ಶಾಂತವಾಗಿ ಅಥವಾ ಮಂದಹಾಸದಿಂದ welcome ಮಾಡಿಕೊಂಡು ಊಟ ಬಡಿಸ್ತಾರೆ. ಅದು ಮುಗಿದ ತಕ್ಷಣ ನಾವು ಹೋದ್ವಿ ಗೋಶಾಲೆಗೆ. ಗೋಶಾಲೆಗೆ ಹೋದ ತಕ್ಷಣ ಫಸ್ಟಿಗೆ ನಾವು welcome ಮಾಡ್ಕೊಳ್ಳೋದು ಈ ಭೋಲಾ. ಈ ಭೋಲಾದ ಒಂದು ಇತಿಹಾಸ ಏನಪ್ಪ ಅಂತಂದ್ರೆ ಇದು ಶಾಂತ ಶಾಂತ ಕಾರಣ sadguru ಅವರು. ಅವ್ರು ಮುಟ್ಟಿದ ತಕ್ಷಣ ಅದು ಎಷ್ಟು ಅಗ್ರೆಸಿವ್ ಇದ್ದರೂ ಶಾಂತ ಆಗ್ಬಿಡುತ್ತೆ.
ಬರ್ರಿ, ಅದ್ರ ಫುಡ್ ಬಗ್ಗೆ ಹೇಳ್ತಾರೆ.
ಅದಕ್ಕೆ ಭೋಲಾ ಅಂತ ಹೆಸರಿಟ್ಟರು. ಅದನ್ನ ಮುಗಿಸ್ಕೊಂಡು ಮತ್ತೆ ಬಂದ್ವಿ ಗೋಶಾಲೆ ಪೂರ್ತಿ ಒಳಗೆ. ಅಲ್ಲಿ ಬಂದಾಗ ಇಲ್ಲಿ ನೋಡಿದ್ವಿ, ಬಟ್ ಅದ್ರೊಳಗೆ ಏನೂ ಇರಲಿಲ್ಲ, ಎಂಟಿ ಇತ್ತು.
ಏನಿಲ್ಲ,
ಹಂಗೆ ಒಂದು ಸ್ವಲ್ಪ ಫನ್ ಚಾಟ್ ಮಾಡಿದ್ವಿ.
ಇದು ಎಮ್ ಟಿ ಐತಿ, ಫುಲ್ ಇದು ತೋರ್ಸಾರಂತ ಬರ್ರಿ.
You can click the few people, then people will see.
ನಾವ ಟ್ರೈ ಹಮ್ ಹಮ್ ಲೋಗ್ ಸಿರ್ಫ್ ಹಮ್ ಲೋಗ್ ಕ್ಯೂ ಬಕರಾ ಬನ್ನೆ ಕಾ.
ಇಲ್ಲಿ ಮೇನ್ ಹೇಳ್ಬೇಕೇನಪ್ಪ ಅಂತಂದ್ರೆ ಬರೇ ನಾವು ಕರ್ನಾಟಕದಿಂದ ನಾವು ಅಷ್ಟೇ ಹೋಗಿಲ್ಲ, ನಾವು ಹೋಗಿದ್ದ ಒಂದು ಐದಾರು ಜನ ಹೋಗಿದ್ವಿ ಅಷ್ಟೇ.
ಅದ್ರ ಕಡೆ ಬಾಲ್ ಇದೆ.
ಈಶಾ ಫೌಂಡೇಶನ್ welcome ಮಾಡಿದ್ರು, ಅಂದರೆ ಕರೆದಿದ್ರು ಅವರು. ಬಟ್ ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಕ್ರಿಯೇಟರ್ಸ್ ಇಲ್ಲಿ ಜಮಾ ಆಗಿದ್ವಿ, ಎಲ್ಲರನ್ನೂ ಕರೆದಿದ್ರು. ಭಾಳ ಅಂದ್ರೆ ಭಾಳ ಎಂಟರ್ಟೈನ್ಮೆಂಟ್ ಪ್ಲಸ್ ಅಂದ್ರೆ ಮನ್ಸಿಗೆ ಒಂದು ನೆಮ್ಮದಿ ಸಿಕ್ತಂತ ಹೇಳ್ಬೋದು.
ಅದು ಹೆಂಗ ತಿನ್ನತ್ತಿ ನೋಡಿ.
ಇದೆ ನೋಡ್ರಪ್ಪ,
ಸಾವ್ಕಾರ ಸೇಮ್ ನಿನ್ನಂಗ ಐತ್ ನೋಡ್ ಸಾವ್ಕಾರ. ಇದು ಬ್ಯಾಡದ ಬಾಳ್ ಡೇಂಜರ್ ಐತ.
ಇದಲ್ಲ ಅದು ಜಲ್ಲಿ ಕಟ್ಟೋದು, ಇದು ಡೇಂಜರ್ ಇಲ್ಲ.
ಹ್ಮ್
ಇದು ಭಾಳ ರೇರ್ ತಳಿ, ಇದು ಪುಂಗ್ನೂರ್ ತಳಿ.
ನಿನ್ನಂಗನ. ಹ್ಮ್
ಗಿಡ್ಡ ಇರ್ತೈತಿ, ಬಟ್ ಈಗೋ ಭಾಳ ಇರ್ತೈತಿ.
ಹ್ಮ್
ನನಗಿಂತ ಯಾರು ದೊಡ್ಡರಲ್ಲ ಅನ್ನೋ ಒಂದು ಫೀಲಿಂಗ್.
ಹ್ಮ್
ಇದನ್ನ ತೊಗೋಬೇಕಂದ್ರೆ ಒಂದು ಕಾರ್ ಮಾರ್ಬೇಕು,
ಹ್ಮ್
ಮೂರ್ತಿ ಚಿಕ್ಕದವ್ರು ಕೀರ್ತಿ ದೊಡ್ಡದು.
ಕೀರ್ತಿ ದೊಡ್ಡದು ಅಂತ ಇದು. ಅದು ಜಲ್ಲಿ ಕಟ್ಟೋದು, ಜಲ್ಲಿ ಕಟ್ಟೋದು ನೋಡಿಲ್ಲ.
ಹಾಂ
ಇದ್ ನೋಡಿದ್ರ ಸೇಮ್ ನಿನ್ನ ನೋಡಿದಂಗ.
ಈಗ ಮೇವು ಹಾಕ್ತಾರೆ ಎಲ್ಲರೂ ದನಗಳಿಗೆ, ದನ ತಿಂತಾವ ಬಿಡ್ತಾವ ನೋಡೋಣ ಬರ್ರಿ.
ಹೇಳ್ತವ.
ಮೇವು ತಿನ್ಸಕ್ಕೆ ಓದಾಡಕತ್ತಾರ. ಯಾಕೆ ಹುಟ್ಟರು ಆಲ್ಮೋಸ್ಟ್ ಸಿಟಿನಾರ ಬಂದಿದ್ರು. ಹಳ್ಳಿ ಹುಡುಗರು ಬಂದಿದ್ದ ಒಂದು ಹತ್ತು ಜನ ಬಂದಿದ್ರು ಅಷ್ಟೇ ಕ್ರಿಯೇಟರ್ಗಳು.
ಬಾ, ಬೋಳಾ ಕೊಡ್ತಾರಂತ ಬಾ.
ಮೇವು ಹಾಕಕ್ ಹೊಂಟ್ರ ಬರ್ರಿ, ಇವ್ರ ಕೈಲಿ ಹಾಕಿದ ಮೇವು ತಿನ್ನತ್ತ ತಿನ್ನಂಗಿಲ್ಲ ನೋಡೋಣ. ಇವೆಲ್ಲ ಬಾತ್ರೂಮ್ ದನಗಳಿಗೆಲ್ಲ, ಮನುಷ್ಯರಿಗೆ
ಅದು ಫಸ್ಟ್ ತಿನ್ನಕತ್ತೈತಿ ಬಾರ್ ಒಲ್ಲೆ
ಇದೆಲ್ಲ ದನ ತೊಳಿದೆಲ್ಲ ಮನುಷ್ಯರ ಜಾಗ ಮಾಡೋದು.
ಮೊದ್ಲ ಯಾರ ಬಂದ್ ತಿನ್ಸಕಿನ್ ಮೊದ್ಲ ಹೋಗುನ್ ಬರ್ರಿ.
ಎಲ್ಲಿ
ಚಟ್ನಿ ಮಾಡಕ್ ಹೊಂಟೇನ ಅಲ್ಲಿ?
ದನ ಇರೋದು ಇಲ್ಲಿ, ಇವ್ರು ಹೊಂಟಿದ್ದ ಅಲ್ಲಿ.
ಎಲ್ಲಿ ಹೊಂಟ್ರಿ ಅವ್ರ? ಏ ಗೋಳ ಇಲ್ಲಿ ಬರ್ರಿ, ಇದ ತಿನ್ಸ್ರಿ ಈ ಕಡೆ ಲಾಸ್ಟಿಗೆ ಹೋಗಟ್ರಿ.
ಅಲ್ಲಿ ಒಣ ಮೇವು ಹಾಕ್ಯಾರ, ನೀನು ಹಸಿ ಮೇವು ಹಾಕ್ತೇನೆ ಅದಕ್ಕೆ.
ಹ್ಮ್
ಹಸಿದ್ ಹಾಕ್ತಾರ ಅವ್ರು.
ಇದು ಬೋಲಾನ ಏನೇ ತಿನ್ಸಪ್ಪ, ತಿನ್ಸ್ ತಿನ್ಸ.
ತಗೋ. ಇದು ಕಾಳ ತೋಪಜಿ.
ಅಪ್ಪಾಜಿ ಅಂತ ನೋಡ್ಬೇಕು.
ತಿನ್ನ ಹೊಲ್ದದ ಮಿಕ್ಕತ್ತ ಅದಕ್ಕೆ.
ಓಕೆ, ಪ್ರಿಯಾ ಅವರು ಆ ದನಕ್ಕ ಮೇವು ತಿನ್ಸಾಕತ್ತಾರ. ಆ ಮೇವಿನ ಹೆಸರು ಹೇಳಿದ್ರೆ ಸಾಕ ಈ ಬೋಲ ಅವರಿಗೆ. ಓಕೆ, ಆ ಮೇವಿನ ಹೆಸರು ಏನ್ರಿ ಪ್ರಿಯಾ?
ಬೋಲ ಅಲ್ಲಿದು ಕಾಳ, ಅದಕ್ಕ ನಾ ಹೇಳುದಿಲ್ಲ ಹೆಸರು.
ಓಕೆ, ಇದು ಯಾವ ಮೇವು ಇದು? ಯಾಕ ಯಾಕೆ ಕಸ ಇದು?
ಮ್ಯಾವ್ ಇಸ್ ಮ್ಯಾವ್, ಕಸ ಇಸ್ ಕಸ. ನಂಗೆ ಗೊತ್ತಿಲ್ಲ, ತಿನ್ನತಿ ಸಾಕು. ಸಾಕಿಲ್ಲ ಪಜ್ಜಿ ನಿಂಗ.
ಒಣ ಕಸ ಹಸಿ ಕಸ.
ಹಸಿ ಕಸ. ಓಕೆ, ಹಸಿ ಕಸ ಫೋಟೋ ತೆಗಿಯ.
ಆಕ್ಷನ್.
ನಮ್ ಕಿರಣ್ ಬಾಗಲಕೋಟೆ ಅವರು ಮೈಕ್ನೇ ಮಾತಾಡಕತ್ತಾರ, ಬರ್ರಿ ನೋಡೋಣ. ಸೇಮ್ ಧ್ವನಿ ಮಾತ್ರ ಹಂಗೆ ಕೇಳ್ಸಕತ್ತೈತಿ.
ಹಿಂದಿ ಯಾವಾಗ ಕಲ್ತ್ ನಾವ?
ಅಯ್ಯೋ, ಕಿರಣ್ ಅಲ್ರಿ ಅವ, ಅವ್ರ ಕಾಕ ಅವ.
ಅವ ಪತ್ತೆನೇ ಇಲ್ಲ.
ಎಲ್ಲ ಆಟೋಮೆಟಿಕ್ ಸಿಸ್ಟಮ್ ಐತಿ ಇಲ್ಲಿ. ದನ ಕಾಯಕ್ ಮನುಷ್ಯರ ಅಷ್ಟ ಅಲ್ಲ, ನಮ್ ಮುಧೋಳ್ ನಾಯಿ ಅಂತ ಅನ್ಸುತ್ತೆ, ನೋಡೋಣ ಬರ್ರಿ. This is this is our hound, our district Mudhol hound.
Mudhol
It is Rajabala, Raja something like that.
ಹಾ, Mudhol hound.
The breed name.
ಹಾ,
Mudhol ಬೇ ಇದ್ದಂಗಿಲ್ಲ, ಇದು ಬೇರೆ ಐತಿ ಅದು.
ಯಾವ್ದ್ರಿ ಇದು? ಕೌನ್ಸಾ ಮುಧೋಳ ಅಲ್ಲ?
ಮುಧೋಳದ ಹಿಂಗ್ ಬರಂಗಿಲ್ಲ, ಬಾಯಿ ಉದ್ದ ಬರ್ತದೆ, ಇದಕ್ಕಿಂತ ಉದ್ದ ಬರುತ್ತೆ ನಮ್ಮ ಮುಧೋಳದ. ಬಾಯಿ ಉದ್ದ ಬರುತ್ತೆ. ಹ್ಮ್ ಇನ್ನೂ ಸಣ್ಣ ಬರುತ್ತೆ.
ಎಲ್ಲಿ ಸರ್ ಇದು? ಕೌನ್ ಕಿಧರ್ ಸೆ? ತಮಿಳ್ನಾಡು ಸೆ. ತಮಿಳ್ನಾಡು. ಸೇಮ್ ನಮ್ಮ ಮುಧೋಳ ನಾಯಿ ಐತಲ್ಲ, ಅದ್ರದ್ದೊಂದು ಜೆರಾಕ್ಸ್ ವರ್ಷನ್.
ಮುಧೋಳ ಏನಿದು?
ಅಲ್ಲ ಅಲ್ಲ,
ಆ
ಈ.
ಆದ್ರ ನಮ್ಮ ಮುಧೋಳ ನಾಯಿ ಒಳಗ ವೈಟ್ ಕಲರ್ ಜಾಸ್ತಿ ಇರ್ತಾವು. ವೈಟ್ ಕಲರ್ ಬಿಟ್ರೆ ಬೇರೆ ಕಲರ್ ನೋಡೋದು ಭಾಳ ಕಡಿಮೆ. ಹಾ ಆ, ಇದಕ್ಕಿಂತ ತೆಳ್ಳಗ ಇರ್ತಾವು.
ಬಡಕ್ ಇರ್ತಾವ ನಮ್
ಮೂವತ್ತು ಸ್ವಲ್ಪ ಇದಕ್ಕಿಂತ ಉದ್ರತೈತಿ. ಯಾಕಂದ್ರ ಅದು ಓಡ್ ಸ್ಪೀಡಿಗೆ ಅದಕ್ಕೆ ರಾಕೆಟ್ ಇಂಜಿನ್ ತರ ಒಂದ್ ಸ್ವಲ್ಪ ಮೋತಿ ಗೀತಿ ಎಲ್ಲ ಕೊಟ್ಟಿರ್ತಾರೆ. ಇದು ಒಂದ್ ಸ್ವಲ್ಪ ಅದಕ್ಕಿಂತ ಕಡಿಮೆ ಅಂತ ಅನ್ಸುತ್ತೆ. ಆ, ಸ್ವಲ್ಪ ದಾಡ್ಸಿ ಐತಿ ನಾಯಿ
ಕ್ರಾಸ್ ಬೇಡ.
ಇರ್ಬೋದು, ನೋಡ್ರಿ ನೀವು.
ಇಬ್ರು ನೋಡಕ್ ಸೇಮ್ ಕಾಣ್ತಾರ, ಬಟ್ ಅವನ ಮಕ ಚಪಟ ಐತಿ.
ಈಗ ನಾವ್ ಎಲ್ಲಿದಪ್ಪ ಅಂತಂದ್ರ ಈಶಾ ಫೌಂಡೇಶನ್ ಗೋಶಾಲೆ ಒಳಗೆ ಇದೀವಿ. ಹಲವಾರು ಬ್ರೀಡ್ಗಳು ನೋಡ್ಬೋದು ಇಲ್ಲಿ. ಆ, ಅಳಿದು ಉಳಿದ ಆ, ಏನಂತಾರಲ್ಲ, ಆಲ್ರೆಡಿ ನಮ್ಗೆ ಕೆಲವೊಂದಿಷ್ಟು ಬ್ರೀಡ್ಗಳು ಎಲ್ಲಿ ನೋಡಕ್ ಸಿಗಂಗಿಲ್ಲ ಅಂತ ಬ್ರೀಡ್ಗಳು. ಮಿನಿಮಮ್ ಅಂದ್ರ ಜಾಸ್ತಿ ಅಂದ್ರ ಟ್ವೆಂಟಿ ಫೈವ್ ತನ ಅಂದ್ರೆ ಇಪ್ಪತ್ತೈದು ಬ್ರೀಡ್ಗಳು ಇಲ್ಲಿ ನಮ್ಗೆ ಕಾಣ್ ಕಾಣ್ ಸಿಗ್ತಾವು. ಅಂತ ಬ್ರೀಡ್ಗಳನ್ನ ನೀವು ನೋಡ್ರಿ.
ಇಲ್ಲಿ ಕೇವಲ ಆಕಳ ಮಾತ್ರ ಸಿಗ್ತಾವು. ಹೋರಿಗಳು ಅಂತಂದ್ರೆ ಅವಕ್ ಸೆಕ್ಷನ್ ಬೇರೆ ಐತಿ. ಇಲ್ಲಿ ಉಷ್ಟು ನೋಡಕತ್ತೀರಿ ನೀವು, ಇವು ಆಕಳ ಆಕಳ ಮರಿಗಳು ಇವು. ಆಮೇಲೆ ಇತ್ತಿತ್ತಲಾಗಿ ಸೋಷಿಯಲ್ ಮೀಡಿಯಾದಾಗ ನೋಡ್ಬೋದು ನೀವು, ಇಷ್ಟಿಷ್ಟ ಆಕಳ ಕರನ ಮನ್ಯಾಗ ಸಾಕ್ಬೋದು. ನಾಯಿ ನಾಯಿ ಸಾಕ್ತೇವಿ ಅಥವಾ ಕೆಲವೊಂದಿಷ್ಟು ಬೆಕ್ಕುಗಳನ್ನ ಸಾಕ್ತೇವಿ, ಹಂಗ ಆಕಳುಗಳನ್ನು ಸಾಕ್ಬೋದು ಅಂತೇಳಿ ಒಂದು ಬೇರೆ ಒಂದು ಇನ್ವೆನ್ಷನ್ ಇಂದ ಒಂದು ಆಕಳ ಕರುಗಳನ್ನ ನೀವು ನೋಡಿರ್ಬೋದು ವಿಡಿಯೋದಾಗ. ಅಂತ ಆಕಳ ಕರ ಕೂಡ ಇಲ್ಲಿ ಅದಾವು. ಅದನ್ನ ಆಲ್ರೆಡಿ ಫಸ್ಟ್ ವಿಡಿಯೋದಾಗ ಅಂದ್ರೆ ಫಸ್ಟ್ ಶೂಟ್ ಮಾಡ್ಬಿಟ್ಟಿವಿ, ಮಾಡಿ ಬಂದೀವಿ. ಅವಕ್ಕೂ ಕೂಡ ತೋರಿಸ್ತೀವಿ. ಆ, ಕೆಲವು ಕೆಲವೊಂದಿಷ್ಟು ಜನ ಎತ್ಕೊಂಡ್ಬಿಟ್ಟಿದ್ರು. ಅವು ಹೈಟ್ ಅಷ್ಟೇ ಇರ್ತಾವ ಕಾಯಮ್ಮ. ಅಂತ ಆಕಳು ಆಕಳ ಕೂಡ ಇಲ್ಲಿ ನಿಮ್ಗೆ ನೋಡಕ್ ಸಿಗ್ತಾವು.
ಚಲೋ ಬರಾಕ.
ಬರ್ರಿ ಅಲ್ಲಿ. ಈಗ ನಾವು ಹೊಂಟಿರೋದು ಆಕಳ ಸೆಕ್ಷನ್ ನೋಡಿದ್ರಿ. ಈಗ ನಾವು ಹೊಂಟಿರೋ ಜಾಗ ಯಾವ್ದಪ್ಪ ಅಂದ್ರೆ ಹೋರಿಗಳದಾವ ಇಲ್ಲಿ. ಆ, ಬೇರೆ ಬೇರೆ ತಳಿಯ ಅಂದ್ರೆ ಬೇರೆ ಬೇರೆ ಬ್ರೀಡಿನ ಹೋರಿಗಳು ನಿಮ್ಗೆ ಸಿಗ್ತಾವ ಇಲ್ಲಿ.
ಬುಲ್ಸ್.
ಇಲ್ಲಿ ನೋಡ್ಬೋದು. ಅವಕ್ರ ಕೊಂಬ ನೋಡಿದ್ರ ನಮಗೆ ಅಂಜಿಕ್ ಬರ್ತೈತಿ ಅಂತ ಹೋರಿಗಳಿವು. ನೋಡ್ರಿ, ಪ್ರತಿಯೊಂದು ಆ, ತಳಿಯ ಹೋರಿಗಳನ್ನ ಇಲ್ಲಿ ನೋಡ್ಬೋದು ನೀವು. ನೋಡ್ರಿ ಹೆಂಗದು ಗುಮರ್ಗೋಡಿನು. ಬಟ್ ಅದರ ಬ್ರೀಡಿನ ಹೆಸರು ಗೊತ್ತಿಲ್ಲ ನಿಮಗೆ. ಏನಾದ್ರ ಗೊತ್ತಿತ್ತಪ್ಪ ಅಂತಂದ್ರೆ ದಯವಿಟ್ಟು ಮೆನ್ಷನ್ ಮಾಡ್ರಿ. ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡ್ಕೋಬೇಡ್ರಿ. ಹಂಗೆ ಉಪಯುಕ್ತ ಮಾಹಿತಿ, ಇದರ ಒಂದು ಭಾರಿ ಮಾಹಿತಿ ತಿಳ್ಕೊಬೇಕಂದ್ರೆ ನೀವು ಯೂಶ್ ಇಶಾ ಫೌಂಡೇಶನ್ koyambatturಕ್ಕೆ ಬರ್ಬೇಕು. ಇಲ್ಲಿ ಎಲ್ಲ ತರಹದ ಅಂದ್ರೆ ಅವಕ್ಕೂರ್ನ ಸಾಕೋದು ಹೆಂಗೆ, ಜೋಪಾನ ಮಾಡೋದು ಹೆಂಗೆ, ಆಮೇಲೆ ಅದರಿಂದ ಲಾಭ ಪಡೆಯೋದು ಹೆಂಗೆ, ಪ್ರತಿಯೊಂದೂ ಇವ್ರು ತಿಳಿಸ್ಕೊಡ್ತಾರೆ. ಎಲ್ಲಿ ಬರ್ಬೇಕು? koyambatturಗೆ.
ನನಗ ಅರ್ಧ ಟೇಸ್ಟ್ ಚಲೋ ಇತ್ತಂದ್ರ ಮತ್ತ್ ತಗೊಂಡೇನಿ, ವೇಸ್ಟ್ ಮಾಡಿಲ್ಲ.
ಐದು ಇರ್ಬೇಕಿದ.
You all can have a seat. We'll get the Sukku milk to you.
Oh my God, thank you so much.
Please have a seat. It'll be faster that way.
ಹಾಲಿನಿಂದ ಮಾಡಿದ್ದು. आपको कष्ट नहीं पड़ेगा। क्या क्या है sir इसमें?
Please have a seat. We will get it. A dry ginger and jaggery and spice of house.
और सुक्कू कॉफी का Packet मिलता है, वो डाल के बना है दूध में।
Sukku coffee. It's in the milk.
इधर ही मिलता है क्या, किधर मिल?
हाँ, इधर मिलता है डिपार्टमेंट स्टोर।
नहीं नहीं, हर जगह मिलता है क्या, इधर ही मिलता है?
नहीं, ईसा में ही मिलेगा और हर जगह बिजनेस नहीं होता है, ईसा में ही मिलेगा आपको।
ಇದ್ರ ಟೇಸ್ಟ್ ಹೆಂಗೈತಪ್ಪ ಅಂದ್ರೆ ನಾವು ಬಾದಾಮ್ ಹಾಲು ಕುಡಿತೀವಲ್ಲ, ಆ, ಅದಕ್ಕಿಂತ ಸ್ವಲ್ಪ ಮ್ಯಾಗ, ಆಮೇಲೆ ಅದಕ್ಕಿಂತ ಮ್ಯಾಗ ಮತ್ತೆ ಬೇರೆ ಕುಡಿದಿಲ್ಲ. ಬಟ್ ಬಾದಾಮ್ ಹಾಲಿಂದ ರಿಚ್ ಐತಿ, ಆ, ಒಂಥರ ಬೇರೆ ಟೇಸ್ಟ್, ಆರೋಗ್ಯಕ್ಕೆ ಒಳ್ಳೇದು.
ರಿಚ್ ಐತಿ.
क्या ग्रास उगा रहे, वो ग्रेन बेस्ड ग्रास रहता है ना, फोर्टी डेज में विदाउट सॉइल, वो फूड वो काउ के लिए या बफल के लिए वो अच्छा है क्या? वो मिल्क ज़्यादा देता है करके बोल रहे हैं, as a influencer social media media पे.
See, I don't know much, but I know that is on water, they are growing it only on water.
Yes yes yes.
So there is, uh, every time you will take it up, there will be some nutrient in water, they are adding few things in water, that is fine, that will grow very little.
ಹಾಂ,
But one cow will eat twenty thirty kilograms of grass, so it will be very difficult for you to continuously make these operations.
Action.
ಈ ಹಣತೆಯನ್ನ ಆ, ಸಗಣಿಯಿಂದ ಮಾಡಿದ್ದು, ಆಕಳ ಸಗಣಿಯಿಂದ. ಇದನ್ನ ನೋಡ್ಬೋದು ನೀವು, ಎಲ್ಲಿ ಹೋಲಿಲ್ಲ ಏನಿಲ್ಲ, ಎಣ್ಣೆ ಹಾಕಿದ್ರು ಕೂಡ ಎಲ್ಲಿ ಲೀಕ್ ಆಗಂಗಿಲ್ಲ. ಅಂಥ ಒಂದು ಕ್ವಾಲಿಟಿ ಹಣತೆ ಆಗೈತಿ. ಇದನ್ನ ಪಂಚಗವ್ಯ ಮೂಲಕ ತಯಾರಿಸ ತಯಾರಿಸ್ತಾರೆ. ಅಂದ್ರೆ ಪಂಚಗವ್ಯ ಅಂದ್ರೆ ನಿಮ್ಗೆ ಗೊತ್ತಿರ್ತೈತಿ, ಆ, ಸಗಣಿ, ಹಾಲು, ತುಪ್ಪ, ಆಮೇಲೆ ಇನ್ನೆರಡು ಯಾವು?
ಗೋಮೂತ್ರ.
ಗೋಮೂತ್ರ, ಆ, ಇನ್ನೊಂದು ಓಕೆ ಇನ್ನೊಂದು ಯಾವುದು ನನಗೆ ನೆನಪಾಗ್ತಾ ಇಲ್ಲ. ಪಂಚಗವ್ಯ ಅಂತಂದ್ರೆ ಅದರಿಂದ ತಯಾರಿಸಲ್ಪಡುತ್ತೆ ಈ ಹಣತೆ. ಇದು ಅಕಸ್ಮಾತ್ ಸುಟ್ಟರು ಕೂಡ ಬೂದಿಯಾಗಿ ವಿಭೂತಿ ಆಗುತ್ತೆ. ಅದೇ ನೀವು ಪ್ಲಾಸ್ಟಿಕ್ ಬಳಸಿದ್ರೆ ಅಂದ್ರೆ ಮಾಲಿನ್ಯ ಆಗುತ್ತೆ, ನಿಮ್ಗೆ ಗೊತ್ತೈತಿ. ದಯವಿಟ್ಟು ಇಂಥ ಒಂದು ಪ್ರಾಡಕ್ಟಿಗೆ ಹೆಚ್ಚಿನ ಬೆಲೆ ಕೊಡ್ರಿ, ಇಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ರಿ ಅಂತ ಕೇಳ್ಕೊತೀನಿ. ಬರ್ರಿ ನೆಕ್ಸ್ಟ್ ಏನು
ವಾಸನೆ ನೋಡ್.
ಊದು ಬತ್ತಿಯಲ್ಲ, ಇದು ಕೂಡ ಹಾ, ಇದು ಧೂಪ, ಇದು ಧೂಪ, ಧೂಪನು ಆ,
ಹಾ, ಧೂಪ. ಸಗಣಿ, ಮ- ಮೊಸರು, ಹಾಲು, ತುಪ್ಪ.
ಮೊಸರು, ಓಕೆ ಮೊಸರು ಮರ್ತಿದ್ದೆ.
ಹ್ಮ್
ಮೊಸರು, ಹಾಲು, ತುಪ್ಪ, ಗೋಮೂತ್ರ, ಆ, ಎಲ್ಲ.
ಅವನ್ನೆಲ್ಲ ಹಾಕಿ ಕರ್ಪೂರ ಮತ್ತ ಇದು ಚಂದನ, ಅವನ್ನೆಲ್ಲ ಗಂಧದ ಪುಡಿ ಅದು ತಗೊಂಡು ಒಳಗ್ ತುಂಬ್ಯಾರ.
ಹ್ಞೂ ಹ್ಞೂ
ಕರ್ಪೂರ, ಗಂಧದ ಪುಡಿ, ರಕ್ತ ಚಂದನ ಎಲ್ಲಾ ಥರದ ಪುಡಿ ಮಾಡಿ ಒಳಗ್.
ಸ್ಮೆಲ್ ಮಾತ್ರ ಅಲ್ಟಿಮೇಟ್ ಐತಿ.
ಎಷ್ಟು ಸಮಾಧಾನ.
ನೀವು ಬಂದಾಗ ಇದನ್ನ ಮಿಸ್ ಮಾಡ್ಕೊಬೇಡ್ರಿ. ನೋಡ್ರಿ, ನಾವು ಹೇಳಿದ್ದೇನ ನಿಮ್ಗೆ ಫೇಕ್ ಅನ್ಸ್ಬೋದು, ಬಟ್ ಇದು ಆನ್ಲೈನ್ ಸಿಗ್ತಾವು.
ಆನ್ಲೈನು ಸಿಗ್ತಾವ ಇವು.
ಆ, ನೋಡ್ರಿ, ಯೂಸ್ ಮಾಡ್ರಿ. ಇಂಥ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ.
ಮನಿನೂ ಎಷ್ಟು ಪೀಸ್ಫುಲ್ ಉಳಿತೈತಿ.
ಪೀಸ್ಫುಲ್, ಶಾಂತ ಇರ್ತೈತಿ. ಆಮೇಲೆ ರೈತರು ಕೂಡ ಸುಮ್ಮನೆ ಸಗಣಿ ಜಸ್ಟ್ ಹೊಲಕ್ಕೆ ಹಾಕೋದು ಅದಕ್ಕೆ ಹಾಕೋದು ಅನ್ನೋ ಅಂತ ಅಲ್ಲ, ಎಲ್ಲೆಲ್ಲಿ ಯ- ಇದು ಮಾಡ್ತಿರ್ತಾರೆ. ಕೆಲವು ಕೆಲ ಸ್ವಲ್ಪ ಸ್ವಲ್ಪ ಸಗಣಿಯಿಂದ ಈ ಥರ ಒಂದು ಪ್ರಾಡಕ್ಟ್ಗಳನ್ನ ಮಾಡ್ಬೋದು. ಇದು ಜನಕ್ಕೆ ರೀಚ್ ಆತಂದ್ರೆ ಇಂಥ ಪ್ರಾಡಕ್ಟ್ಗಳನ್ನ ಜ ಡೈಲಿ ಬಳ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಹೋಗೊಂಬರ್ರಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ.
ಅದ್ರಾಗದೀವ್ ನೋಡು.
ಹ್ಞೂ ನಾವೇನು ಅಲ್ಲಿ ಮೂರು ದಿನ ಇದ್ವಿ. ಆ ಮೂರು ದಿನದೊಳಗೆ ಅವರ ಶೂಟ್ ಮಾಡಿದ್ರು, ಅವ್ರ ಕ್ಯಾಮ್ರಾಮನ್. ಆ ಒಂದು ಕೆಲವೊಂದಿಷ್ಟು ಕ್ಲಿಪ್ಗಳನ್ನು ತಂದು ನಮ್ಮ ಎದುರಿಗಿನ ತೋರಿಸಿದ್ರು. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ, ಭಾರಿ ಖುಷಿ ಪಟ್ವಿ. ಯಾಕಂದ್ರೆ ನಮ್ಮ ವಿಡಿಯೋನ ಅಲ್ಲೇ ಡಿಸ್ಪ್ಲೇ ಮಾಡಿದ್ರಲ್ಲ, ಗೊತ್ತಿಲ್ಲಾರ್ದ ತೆಗೆದಿದ್ದೀವಲ್ಲ ಶಾರ್ಟ್ಸ್. ಭಾಳ ಅಂದ್ರೆ ಭಾಳ ಖುಷಿ ಪಟ್ವಿ. ಅದು ಆದ ತಕ್ಷಣ ಊಟ ಮಾಡೋದು ಭಾಳ ಅಂದ್ರೆ ಭಾಳ ಫನ್ ಆತು ಅವನ್ನೆಲ್ಲ ನೋಡಿ.
ಎಸ್ ಅಕ್ಕ. ಹಾ.
ಲಾಸ್ಟ್ ಕೊನೆಯ ದಿನ ಕ್ಯಾಂಡಲ್ ಲೈಟ್ ಡಿನ್ನರ್. ಇವತ್ತು ಲಾಸ್ಟ್ ದಿನ. ದೋಸೆ, ಮಸ್ತ್ salad, Lemon mint soup, ಅದ್ಭುತ
Lemon mint soup.
ಹಾಂ
ವಿತ್ ಕ್ಯಾಂಡಲ್ ಲೈಟ್ ಡಿನ್ನರ್.
ನಾವ್ ಅದೀವಂತ ತೋರ್ಸ್ಕೊಡಕ್ ಲೈಟ್ ಹಚ್ಚಿದ್ರ, ಬಟ್ ನೋಡ್ಬೋದು ನೀವು, ಭಾರಿ ಚಂದ, ಎಷ್ಟು ಚಂದ ಅಂದ್ರ.
<laughs>
ವ್ಯೂಸ ತೋರ್ಸ್ಲಾ ಒಟ್ಟು.
ಇಂಥ vlogಗಳನ್ನು ಭಾಳ ಅಂದ್ರೆ ಭಾಳ ಮಾಡಿಟ್ಟೀವಿ. ಹಿಂದಿಲ ಇನ್ನೂ ಮಾಡಿಟ್ಟಿದ್ದು ಭಾಳ ಅದಾವು. ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ಅಂತೇಳಿ ಅಪ್ಲೋಡ್ ಮಾಡಿದ್ದಿಲ್ಲ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ನಾಗ ತಿಳಿಸ್ರಿ, ಇಂಥ ಅಪ್ಲೋಡ್ ಮಾಡಿರಿ ಅಂತೇಳಿ. ನಾವು ಇನ್ನೂ ಪ್ರತಿಯೊಂದನ್ನು ಅಪ್ಡೇಟ್ ಕೊಡ್ತಾ ಇರ್ತೀವಿ. Thank you.